ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಚೈತ್ರ ಶುಕ್ಲ ಪ್ರತಿಪದೆಯಂದು ಯುಗಾದಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಯುಗಾದಿಯಿಂದ ಯುಗಾದಿವರೆಗೆ ಒಂದು ಸಂವತ್ಸರವೆಂದು ಹೇಳುತ್ತಾರೆ. ಒಟ್ಟು ಸಂವತ್ಸರಗಳು ಅರವತ್ತು. ಒಂದು ವರ್ಷಕ್ಕೆ ಒಂದು ಸಂವತ್ಸರ. ಈ ಅರವತ್ತು ಸಂವತ್ಸರಗಳು ಅರವತ್ತು ವರ್ಷಗಳಾದ ಮೇಲೆ ಪುನಃ ಮೊದಲನೇ ಸಂವತ್ಸರದಿಂದ ಪ್ರಾರಂಭವಾಗುತ್ತದೆ. ಈಗ ಆ ಅರವತ್ತು ಸಂವತ್ಸರಗಳು ಯಾವುವೆಂದು ನೋಡೋಣ. ಅರವತ್ತು ಸಂವತ್ಸರಗಳು: ಪ್ರಭವ, ವಿಭವ, ಶುಕ್ಲ, ಪ್ರಮೋದೂತ, ಪ್ರಜೋತ್ಪತ್ತಿ, ಆಂಗೀರಸ, ಶ್ರೀಮುಖಿ, ಭಾವ, ಯುವ, ಧಾತ್ರಿ, ಈಶ್ವರ, ಬಹುಧಾನ್ಯ, ಪ್ರಮಾಥಿ, ವಿಕ್ರಮ, ವಿಷು ಅಥವಾ ವೃಷ, ಚಿತ್ರಭಾನು, ಸ್ವಭಾನು, ತಾರಣ, ಪಾರ್ಥಿವ, ವ್ಯಯ, ಸರ್ವಜಿತ್, ಸರ್ವಧಾರಿ, ವಿರೋಧಿ, ವಿಕೃತ, ಖರ, ನಂದನ, ವಿಜಯ, ಜಯ, ಮನ್ಮಥ, ದುರ್ಮುಖಿ, ಹೇ ವಿಳಂಬಿ, ವಿಳಂಬಿ, ವಿಕಾರಿ, ಶಾರ್ವರಿ, ಪ್ಲವ, ಶುಭಕೃತ್, ಶೋಭನಕೃತ್, ಕ್ರೋಧಿ, ವಿಶ್ವಾವಸು, ಪರಾಭವ, ಪ್ಲವಂಗ, ಕೀಲಕ, ಸೌಮ್ಯ, ಸಾಧಾರಣ, ವಿರೋಧೀಕೃತ, ಪರಿಧಾವಿ, ಪ್ರಮಾದಿ, ಆನಂದ, ರಾಕ್ಷಸ, ನಳ, ಪಿಂಗಳ, ಕಾಳಯುಕ್ತಿ, ಸಿದ್ಧಾರ್ಥಿ, ರುದ್ರ ಅಥವಾ ರೌದ್ರಿ, ದುರ್ಮತಿ, ದುಂದುಭಿ, ರುಧಿರೋದ್ಗಾರಿ, ರಕ್ತಾಕ್ಷಿ, ಕ್ರೋಧನ, ಅಕ್ಷಯ ಅಥವಾ ಕ್ಷಯ.
ಈ ಅರವತ್ತು ಸಂವತ್ಸರಗಳು ಮುಗಿದ ನಂತರ ಪುನಃ ಮೊದಲನೇ ಸಂವತ್ಸರದಿಂದ ಅರವತ್ತು ವರ್ಷಗಳ ನಂತರ ಪುನರಾವೃತ್ತಿಯಾಗುತ್ತವೆ.